ದರಿದ್ರ ನನ್ನ ಮಗ, ನನ್ನ ಗಂಡನಿಂದ ನಿನಗೆ ಹಿಂಗೆಲ್ಲ ಅನ್ವೇ ಆಗಿದ್ದು. ನಾನು ಹೆಂಗೋ ನೆಮ್ಮದಿಯಾಗಿದ್ದೆ ಅಲ್ಲಿ. ಈ ನನ್ನ ಮಗ ಮದುವೆ ಮಾಡ್ಕೊಳ್ಳೋದಕ್ಕೆ ನನ್ನೆಲ್ಲನೂ ತೊಳ್ಬಿಟ್ರು ಇಲ್ಲಿ. ಬಿಡು, ತಲೆ ಏನೇ ಕೆಡಿಸ್ಕೊಳ್ಳೋದು ಬೇಡ. ಹೋಗಿ ನನ್ನ ಗಡ್ಡೆಗೆ ಸರಿಯಾಗಿ ಮಾಡ್ತೀನಿ ಲೋಪರ್ ನನ್ನ ಮಗಂಗೆ. ಹಾಂ, ಮದುವೆ ಮಾಡ್ಕೊಳ್ಳೋದು ಮಾಡ್ಕೊತಾನೆ, ಊರು ತುಂಬ ಹೇಳ್ಕೊಂಡೆ ನೀ ಮಾಡ್ಕೋಬೇಕಾ? ಈ ಊರಂದ್ರೆ ನೀ ನಂಗೆ ಅವಳು ಗೊತ್ತಾಯ್ತಲ್ಲ. ರಿಟರ್ನ್ ಬಸ್ ಇದ್ರೆ ಹೊತ್ಕೊಂಡು ಹೋಗ್ಬಿಡ್ತೀನಿ, ನಮ್ಮ ಅಮ್ಮಂಗೆ ಹೇಳ್ಬಿಡ್ತೀನಿ. ಅಮ್ಮ ನಾನಂತೂ ಮಂತಕ್ಕೆ ಹೋಗಕ್ಕಿಲ್ಲ ಕಣಮ್ಮ, ನಂಗೆ ಇಷ್ಟ ಇಲ್ಲ ಕಣಮ್ಮ ಅಂತ ಹೇಳ್ತೀನಿ. ಎಷ್ಟು ಹೇಳಿದ್ರು ನಮ್ಮಮ್ಮ ಅರ್ಥ ಮಾಡ್ಕೊಳಕ್ಕಿಲ್ವಲ್ಲ ನನ್ನ ಕಷ್ಟವಾ. ನಾನು ಹೋಗಕ್ಕಿಲ್ಲ ಹೋಗಕ್ಕಿಲ್ಲ ಅಂತ ಎಷ್ಟು ಹೇಳಿದ್ರು ಏನು ತಲೆ ಕೆಡಿಸ್ಕೊಳಕ್ಕಿಲ್ವಲ್ಲ. ನೀನು ಎಂತ ಬೊಡ್ಡಿ ಇರ್ಬೇಡ ನಮ್ಮಮ್ಮ. ನಮ್ಮ ಹೊತ್ತಿಗೆ ಮಾತು ಕೇಳ್ಕೊಂಡು ಹೆಂಗೆಲ್ಲ ಆಯಿತು. ಊರು ಬಸ್ ಹತ್ಕೊಂಡು ಹೊಂಟೋಯ್ತೀನಪ್ಪ ವಾಪಸ್ಸು. ಮಂತಕ್ಕಂತೂ ಹೋಗಕ್ಕೆ ನಂಗೆ ಇಷ್ಟನೇ ಇಲ್ಲ. ಇಲ್ಲೇ ಬಸ್ ಬರ್ತದಲ್ಲ, ಇಲ್ಲೇ ಹತ್ಕೊಂಡು ಒಂದೇ ಕಿತ ಹೊಂಟೋಗ್ಬಿಡ್ತೀನಿ, ಸಾಕು ಸವಾಸ. ಲೇ ಓಹೋ, ಏನು ಇಳಿದ್ಬಿಟ್ಟು ಬಸ್ ಸ್ಟ್ಯಾಂಡಾಗೆ ನಿಂತ್ಕೊಬಿಟ್ಟಿದೀಗ? ಫೋನ್ ಹಾಕಿತ್ತು ನಿಮ್ಮ ಹೊತ್ತಿಗೆ, ಹ್ಞೂ ಬಸ್ಸಿಗೆ ಬತ್ತಲ್ಲಿ ಇಳಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಬರ್ಬೇಕು ಬರ್ಬೇಕು ಮೇಡಮ್ ಅವರು, ಯೋಸ್ ದಿನ ಆಗಿತ್ತು ನೋಡ್ಬಿಟ್ಟು. ಬನ್ನಿ ಮೇಡಮರೇ, ಬನ್ನಿ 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 ಬನ್ನಿ, ಸಂದಾಕಿದಿರೋ ಬನ್ನಿ ಬನ್ನಿ ಬನ್ನಿ. ಗಂಡ ನನ್ನ ನೆನ್ಪವನು. ಅಯ್ಯ ನಿನ್ನ ಬಾಯಿಗೆ ಬೊಣ್ಣಾಕ, ನೀನು ಯಾಕೆ ಕುಟ್ಟೋಗ, ನಿನ್ ಯಾಗದ್ ಬಿದ್ದು ನೆಳ್ಳಿ ಕೈಯಾಗೋಗ. ಏನ್ಲ ಬಂದಿರೋದು ನಿಂಗೆ ದೊಡ್ಡ ರೋಗ? ನಾನು ನೆಮ್ಮದಿ ನಮ್ಮ ಅಮ್ಮವ್ರ ಮನೆಗನ ಐತೀನಿ, ನಮ್ಮ ಅಪ್ಪನ ಮನೆಗನ ಐತೀನಿ, ನಮ್ಮ ತಾತನ ಮನೆಗನ ಐತೀನಿ. ನಿನಗೇನ್ಲ ಕಷ್ಟ? ದುಡ್ಕೊಬಿಟ್ಟು ತಂದಾಗ ಕಿಸೆಕಿಲ್ಲ. ನಾನು ತಗೊಂಡ್ಬಿಟ್ಟು ಆಟ ಆಡ್ತೀಗ ಇಲ್ಲಿ ನೀನು. ಸೋಮಾರಿ ಬೆಟ್ಟದ ತಗೊಬಿಟ್ಟು ಬಂದು ನಿಮ್ಮ ಅಮ್ಮಂಗೆ ಹೇಳ್ಬಿಟ್ಟು ನನ್ನೇನೇ ಬಯಸ್ತೀನಿ ನೀನು ಯಾವಾಗೂನು. ಆ ಅಯ್ಯೋ ನಿನ್ ಮಕ ಮುಚ್ಚ, ನಿನ್ ಬಾಯಿಗೆ ಮಣ್ಣಾಕ. ಲೇ ಲೇ, ಇದು ಯಾಕೆ ಹಿಂಗ್ ಹೊಡಿತೀಯಾ? ಬಿಡು ಬಿಡು ಕಯ್ಯ, ಇದು ಯಾಕೆ ಬಂದ್ ಬಂದವ್ರೆ ಹಿಂಗ್ ಹೊಡಿತಿದೀಗಲ್ಲ ನೀನು? ನೋಡು, ಮತ್ತು ಒದ್ದು ಓಡಿಸ್ಬಿಡ್ತೀನಿ ಅಷ್ಟೇ ನೀ. ನೀನು ಒದ್ದು ಓಡಿಸ್ಲಿ ಅಂತಾನೆ ನೀನು ಹೊಡಿತಿರೋದು ಡಬ್ಬ ನನ್ನ ಮಗನೇ. ಒದ್ದು ಓಡಿಸ್ಲ ನೀನು? ನಮ್ಮ ಅಮ್ಮಂಗೂ ನಮ್ಮ ಅತ್ತಿಗೆಗೂ ಫೋನ್ ಹಾಕು ಬಗಳು ನೀನು. ಇವಳು ಬೇಕಿಲ್ಲ ನನಗೆ, ಒದ್ದು ಓಡಿಸ್ತಿದ್ದೀನಿ ಅಂತ ಹೇಳ್ಬಿಟ್ಟು ಬಡ್ಡಿನ ತಗೊಬಿಟ್ಟು ಬಂದು ನಿನಗೆ ಆಟ ಆಡ್ತಿದ್ಯಾ? ನಾನು ತಗೊಂಡ್ ನಾಟಕ, ನಮ್ಮ ಅತ್ತಿಗೆ ತಗೊಂಡ್ ನಾಟಕ, ನಮ್ಮ ಅಮ್ಮನ್ ತಗೊಂಡ್ ನಾಟಕ ಆಡ್ತಿದ್ದೀಗ ನೀನು. ಲೋಪರ್ ಬಡ್ಡಿನ ತಗೊಬಿಟ್ಟು ಬಂದು ಯಾವ ಬೇವರ್ಸಿನ ಮದುವೆ ಮಾಡ್ಕೊತಿದ್ಯಾ? ಮಾಡ್ಕೊಳ್ಳಲೇ. ಅದ್ರ ಬದಲು ನನ್ಗೆ ಯಾಕೆ ಬಂದು ಹೇಳ್ತೀಗ ನೀನು? ನಂಗೆ ಡೈವರ್ಸ್ ಕೊಟ್ಬಿಡು ನೀನು. ನಿನ್ ಸವಾಸನೂ ಬೇಡ, ನೀನು ಬೇಡ, ನನಗೆ ಬೇಕಾಗೇ ಇಲ್ಲ. ನೀನು ಡೈವರ್ಸ್ ತಗೊಂಡು ಏನಾರ ಮಾಡ್ಕೊಬಿಡು ನೀನು. ಆದ್ರೂ ಬಿಟ್ಬಿಟ್ಟು ನೀನು ಇನ್ವಿಟೇಷನ್ ಎಲ್ಲ ಊರು ತುಂಬ ಹಂಚ್ಕೊಬಿಟ್ಟು ಬಂದ್ಬಿಟ್ಟು ನೀನು. ಆ ನಮ್ಮ ಮನೆಗೆ ಗೊತ್ತಾಗಂಗ್ ಮಾಡೋದು ಇವೆಲ್ಲ ಮಾಡ್ತೀಗ ಲೋಪರು. ಯವ್ವಾ ಲೇ, ನಾನೇನೋ ಅವ್ನು ತೆಗೆದು ಬಿಟ್ಟ ಅಂದ್ರೆ ಇಲ್ಲಿ ತಿರ್ಕೊಂಡು ಬಿದ್ದೋಗ್ಬಿಡ್ತೀಗ ಅಷ್ಟೇನಿಯ. ಅಯ್ಯೋ ಪಾಪ ಅಂತ ಸುಮ್ಕಿದ್ರೆ ಏನ್ ಆಟ ಆಡ್ತಿದೀಗ ನೀನು? ಆ ನೋಡು, ಈ ಆಟ ನನ್ನ ಅಂತಂಗ್ ಮಡಿಕಬೇಡ ನೀನು. ನನ್ನ ಕ್ಯಾರ ಕ್ಯಾರ ಕಿತ್ತೋಗ್ಬಿಡ್ತವೆ. ಸುಮ್ಮನೆ ಬಿಟ್ಬಿಡು. ಹೆಣ್ಮಕ್ಳ ಮೇಲೆ ಕೈ ಎತ್ತಬಾರ್ದು, ಸುಮ್ಕೆನಿ ಅಂತ ಸುಮ್ಕಿವ್ನಿ ನೋಡು. ನಮ್ಮ ಅಮ್ಮ ಇವಾಗ ನಮ್ಮ ಅಮ್ಮ ಹೇಳ್ದಂಗೆ ಕೇಳ್ಬೇಕಲ್ಲ. ನೀನ್ ಬುಡಿಲಿ, ನೀನ್ ಏನೇನೋ ಮಾತಾಡ್ತಿದೀಗಲ್ಲ ತಿಕ್ಲು ತಿಕ್ಲಂಗೆ. ನಾನು ಇನ್ವಿಟೇಷನ್ ಕೊಡಕ್ ಬಿಟ್ಟು ಬಂದ್ರೆ ನಿನ್ಗೇನ್ ಕತೆ ಆಯ್ತು? ಅಯ್ಯೋ ಡಬ್ಬ ನನ್ ಮಗ್ನೇ, ಏನ್ ಬೊಗಳ್ತಿದೀಗ? ಇನ್ವಿಟೇಷನ್ ಕೊಡಕ್ಕೆ ನೀನೇನೇ ಹೋಗ್ಬೇಕಿತ್ತ? ಆ ಎಂಟಿನ ಮುಂದೆ ಇಕ್ಕೊಂಡು ಆ ಇನ್ವಿಟೇಷನ್ ಕೊಡಕ್ ಹೋಯ್ತಿದೀಯ ಒಬ್ನೇ ನೀನಿಯ? ಆ ಏಯ್, ನೀನ್ ನನ್ ಜೊತೆಗಿಲ್ಲ ತಾನೇ? ನಿಮ್ಮ ಅಮ್ಮನ ಮನೆಗೆ ಹೋಗ್ಬಿಟ್ಟು ಯೋಸ್ ದಿನ ಆಯ್ತು, ನಿನ್ನ ಕರ್ಕೊಂಡು ಹೆಂಗ್ಲೆ ಇನ್ವಿಟೇಷನ್ ಕೊಡಕ್ಕಾಯ್ತದೆ? ಆ ಅಯ್ಯೋ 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 ಅಯ್ಯೋ, ನಿನ್ ಮನೆ ಕೈಯಾಗ ಹೋಗ. ಎಂಡ್ರು ಅನ್ನ ಸ್ವಲ್ಪ ಇದೂನು ಇಲ್ಲ. ನಿನ್ನಿಂದ ನಿನಗೆ ನಾಯಿ ನನ್ನ ಮಗನ ನಮ್ಮ ಅಮ್ಮನ ನಟ್ಟಿದಿಲ್ಗೆ, ಇಲ್ಲ ಅಂದ್ರೆ ಅಲ್ಲೇ ನೀ ಇತ್ತಿದ್ದೆ. ಯಾ ಲೋಪರ್ನ ಮದುವೆ ಮಾಡ್ಕೊತಾ ಇದ್ಕ ನೀನು? ಆ ಯಾ ಬೊಡ್ಡಿನ ಮದುವೆ ಮಾಡ್ಕೊತಿದ್ಯಾ ಬೊಗಳು? ನಿನ್ ಮಕ ಮುಚ್ಚ ನಿನ್ಗೆ. ಆ ನನಗೆ ಡೈವರ್ಸ್ ಕೊಡ್ತಿದ್ದಂಗೆ ನೀ ಇನ್ನೊಬ್ಳನ್ ಕಟ್ಕೊಳಕ್ಕೆ ಎದ್ಬಿಟ್ಟ ನೀನು. ಅಲ್ಲಿ ನಮ್ಮಮ್ಮ ನೋಡ್ರೆ ಕ್ಯಾಕ ಆಗ್ತೈತೆ. ಅಯ್ಯೋ ನಿನ್ ಸಂಸಾರ ಹಂಗಾಯ್ತು, ನಿನ್ ಸಂಸಾರ ಹಿಂಗಾಯ್ತು, ನೀನ್ ಹಾಳಾಗೋದೆ, ನೀನ್ ನೆಗದ್ ಬಿದ್ದೋದೆ, ನಿನ್ ಎಳ್ಳಿ ಕೈಯಾಗ ಹೋಗ್ಬಿಟ್ಟೆ ಅಂತ ನನ್ಗಲ್ಲಿ ರೊಚ್ಕೆದೈತೆ ನಮ್ಮಮ್ಮ. ನೀನ್ ನೋಡ್ರಿ ಆಟ ಆಡ್ತಿದ್ದೀಗ ನೀನು.
ಯಪ್ಪ ಲೈ, ಏನೇ ಮಾತಾಡ್ತಿದ್ದೀಗ ನೀನು? ಏನೇ ಮಾತಾಡ್ತಿದ್ದೀಗಲ್ವೇನೆ ನೀನು? ನಾನ್ ನ್ಯಾಯವಾಗಿ ಮಾತಾಡ್ತಾ ಇದ್ದೀನಿ. ನಾನು ಏನ್ ಇಷ್ಟು ದಿನ ಸುಮ್ಮನಿದ್ನಲ್ಲ ಹಂಗೆ ಇದ್ಬಿಡ್ತೀನಿ ಅಂತ ಅನ್ಕೊಬಿಟ್ಟಿದ್ದೇನೆ. ನೀನು ಅಂದಿದ್ದೆಲ್ಲ ಅನ್ನಿಸ್ಕೊಂಡು, ನೀನ್ ಮಾಡಿದ್ದೆಲ್ಲ ಮಾಡಿಸ್ಕೊಂಡು. ಯವ್ವ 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 ಯವ್ವ, ಇವಳು ಬಂದ್ಲವ ಬಂದ್ಲು ಬಂದ್ಲು, ಇವಳು ಸುಂಟ್ರು ಗಾಳಿ ಬಂದಂಗೆ ಬಂದ್ಲು. ಈ ನನ್ನ ಮಗಂಗೆ ಹೇಳ್ದೆ ಬ್ಯಾಡ ಕಂಡ್ಲ ಇವಳು ಬೇವರ್ಸಿ ಅಂತ ಹೇಳ್ಬಿಟ್ಟು ಬಂದ್ಲು ಬಂದು ನನ್ನ ಮಗನ ಮೇಲೆ ಕೈ ಮಾಡ್ತಿದ್ದೀಗಲೇ. ನೀನೇನ್ ಗಂಡ್ಸೆಲ್ಲ ಹಿಡ್ಕೊಂಡು ಇಕ್ಲ ಒಂದು. ಯವ್ವ, ನನಗೆ ಹೊಡಿತಿಗೆ ಅನ್ಲ ನೀನು? ಹಾ, ನನಗೆ ಹೊಡಿತಿದೀಗ. ಮಾಡ ತಪ್ಪೆಲ್ಲ ನೀನೇನೇ ಮಾಡ್ಬಿಟ್ಟು ನನ್ ಬುಡಕೇನೆ ಬಂದ್ಬಿಡು, ಅದ್ಯಾಕೆ ಹೊಡಿಯಾಕೆ ಬರ್ತಿದೀಗ? ನಿನ್ ಬುಡಕಿಲ್ಲ ನಾನು. ಏಯ್, ಇವಳನ್ ಮಾತ್ರ ಸುಮ್ಕೆ ಬಿಡ್ಬೇಡ ಕಂಡ್ಲ ಇವಳನ್ನ. ಹುಟ್ಟು ಮಳ್ಳಿ ಕಂಡ್ಲ ಇವಳು, ದೊಡ್ಡ ಮಳ್ಳಿ ಮಳ್ಳಿ ಮಿಂಚುಳಿ ಇವಳಂತೂ. ಇವಳನ್ ಮಾತ್ರ ಬಿಡ್ಬೇಡ ನೀನು ಸುಮ್ಕೆ. ಹಾಕೊಂಡ್ ಚೆನ್ನಾಗಿ ಚಟ್ನಿ ಮಾಡು, ಇವಳನ್ನ ಬಿಡ್ಬೇಡ ನೀನು. ಲೋಪರ್ ಬಡ್ಡಿನ ಏನೇ ಇನ್ನು ಈಗ ಬಂದ್ಬಿಟ್ಟು ಇನ್ನು ಇಳಿತಾವಳೆ. ಆಗ್ಲೇನಿಯ ಬೀದಿನ ನಿಂತ್ಕೊಂಡು ರಂಪಟ ತೆಗೆದ್ಬಿಟ್ಲು. ಈ ಬೇವರ್ಸಿಗೆ ಹೇಳ್ದೆ ಬ್ಯಾಡ ಕಂಡ್ಲ ಬ್ಯಾಡ ಕಂಡ್ಲ ಇವಳು ಸವಾಸ ಅಂದ್ರೆ ಈ ಬೇವರ್ಸಿ ತಾನೇ. ಅದ್ ಯಾವ್ದೋ ಡೈವರ್ಸ್ ಪೈವರ್ಸ್ ಬಿಸಾಕ್ಬಿಡ್ಲ ಈ ಬೇವರ್ಸಿಗೆ. ಹೆಂಗ್ ಸಿಕ್ರಂಗ್ ಆಡ್ತದೆ, ಸೋಮಾರಿ ಬಿಡತ್ತದು. ಯವ್ವ ಯವ್ವ, ಮಗನೇ ನನ್ನೇ ಹೊಡಿತಾವಳು ನೋಡ್ಲ ಇವಳು. ಯವ್ವ, ಅಯ್ಯಯ್ಯೋ, ಅತ್ತೆ ಮೇಲೆ ಕೈ ಮಾಡ್ಬಿಟ್ಲೋ ಯಪ್ಪ. ಅತ್ತೆ ಅಂದನು ನೋಡಿದ್ದಂಗೆ, ವಯಸ್ಸಾಗಿರೋಳು ಅಂತಾನು ನೋಡಿದ್ದಂಗೆ ನನ್ನ ಮೇಲೆ ಕೈ ಹಾಕ್ಬಿಟ್ಲೋ ಯಪ್ಪ. ಏ ಮುದ್ಕಿ, ನಾನು ನನ್ನ ಗಂಡ ಸಂದಕೇನೆ ಇತ್ತೀವಿ ಯಾವಾಗೂನುವೆ. ನೀನೇನೇ ಮಧ್ಯೆ ಬಂದು ಕಡ್ಡಿ ಅಲ್ಲಾಡ್ಸದ್ ಯಾವಾಗೂನು. ಮಗನ ಏಳ್ದಂಗೆ ಕೇಳಂಗ್ ಮಾಡ್ಕೊಬಿಟ್ಟು ನನ್ನ ಆಟಾಡ್ಸ್ದೀಗ ನೀನು. ಅಯ್ಯೋ ಅಯ್ಯೋ ಅಯ್ಯೋ, ಇವಳು ನೋಡ್ಲ ಏನೋ ಮಾತಾಡ್ತಾಳೆ. ಹಿಡ್ಕೊಳ್ಳ ಜುಟ್ನ. ಯವ್ವ ಬಿಡಲೇ, ಬಿಡ ಜುಟ್ಟ ಬುಡ. ನಿಮ್ಮನ್ನೆಲ್ಲ ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿಸ್ಬಿಡ್ತೀನಿ ಬುಡ್ಲಾ. ನಿನ್ಗೈತೆ ಇವತ್ತು ಮಾರಿ ಹಬ್ಬ ಬುಡ್ಲಾ ನಿಂಗೆ. ನಿಮ್ಮನ್ನೆಲ್ಲ ಪೊಲೀಸ್ ಸ್ಟೇಷನ್ಗೆ ಹಾಕ್ಬಿಟ್ಟು ಚೆನ್ನಾಗಿ ಕಾರ ಹರಿಲಿಲ್ಲ ಅಂದ್ರೆ ಕೇಳಲ್ಲ ನೀನು. ನಿಂಗೆ ಐತೆ ಕಂಡ್ಲ ನಿಂಗೆ ಮಾರಿ ಹಬ್ಬ. ನಿಮ್ಗೆ ಬುಡಕಿಲ್ಲ ಕಂಡ್ರಲ್ಲ ನಾನು, ಬುಡಕಿಲ್ಲ ನಿಮ್ಮನ್ನೆಲ್ಲ ಹಾಕೊಂಡ್ ಚೆನ್ನಾಗಿ ಅರಿತೀನಿ ಕಂಡ್ರಲ್ಲ ನಿಮ್ಮನ್ನ. ಅಯ್ಯೋ, ನಂದೇ ಜುಟ್ಟಿಡ್ಕೊಂಡವನೆ. ಲೇ ಮುದ್ಕಿ, ಇಷ್ಟೊತ್ತು ಹೆಂಗೋ ಸುಮ್ಕಿದ್ದ, ನೀನ್ ಬಂದ್ಬಿಟ್ಟು ಇಷ್ಟೆಲ್ಲ ಮಾಡ್ಬಿಟ್ಟ. ನೀನ್ ಅತ್ತೆ ಅಲ್ಲ ನೀನು, ದೊಡ್ಡ ಕತ್ತೆ ನೀನು. ನಿನ್ನಿಂದಾನೇ ಸಂಸಾರಗಳೆಲ್ಲ ಬೀದಿಗೆ ಬೀಳ್ತಿರೋದು. ಕುಂತ್ಕೊಂಡಿದ್ದ ಜಾಗದಾಗೆ ಕುತ್ಕೊಂಡ್ ಕುತ್ಕೊಂಡ್ ಕೆಲಸ ಹೇಳ್ತಿಗಲ್ಲ. ಲೇ ಬಿಡ್ಲಾ. ಯವ್ವ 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 ಯವ್ವ, ಇವ್ರದಂತೂ ಮಹಾಯುದ್ಧ ನಡೀತಾವಲ್ಲ ಯಾವಾಗೂನು. ಏನ್ ಕಿತ್ತಾಟ ಕಿತ್ತಾಡ್ತಾವಲ್ಲ ಇವು. ಈ ಮನೆಯೆಲ್ಲ ಜಗಳದ ಮನೆ ನೆನೆಯ ಫ್ಯಾಮಿಲಿ ಫುಲ್ ಬೀದಿನ ನಿಂತ್ಕೊಂಡು ಕಿತ್ತಾಡೋದೇ ಆಯ್ತು ಯಾವಾಗೂನು. ಅದೇನ್ ಫ್ಯಾಮಿಲಿ ಅಂತ ಕಿತ್ತಾಡ್ತದೋ ಏನ್ ಕತಿಯೋ ಯಪ್ಪ. ಇನ್ ಇವಳು ಬಂದ್ಲು ಅಂದ್ರೆ ದಿನ ಪೂರ್ತಿ ನಮ್ಗಂತೂ ಇವ್ರು ಕಿತ್ತಾಡೋದು ನೋಡೋದೇನೇ ಆಯ್ತದೆ. ಕಿತ್ತಾಡು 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 ಕಿತ್ತಾಡು, ಬರೀ ಕಿತ್ತಾಡು, ಮೂರತ್ತು ಕಿತ್ತಾಡು. ಏ ಬಿತ್ರಿ ಬಿಡೆ, ಇನ್ನು ಮನೆಗ್ ಬಂದಿಲ್ಲ ಏನೋ ಬುಡು. ಪ್ರೀತಿಯಿಂದ ನಾನು ನೋಡ್ಬಿಟ್ಟು ಶಾನೆ ದಿನ ಆಗೈತೆ, ಕರ್ಕೊಂಡು ಹೋಗೋಣ ಅಂತ ಬಂದ್ರೆ ಯಾವ ಉತ್ತರ ಆಗ್ತಿದ್ಯಾ ನೀನು? ಹಾ, ನಮ್ಮ ಅಮ್ಮನ ಮೇಲೆ ನೀ ಕೈ ಹಾಕ್ತಿಯಲ್ಲ ನನ್ನ ಮುಂದೆ ನೀ. ನಾನು ಇಲ್ದಿದ್ದಾಗ ನೀ ಎಷ್ಟು ಮಾಡ್ಬೇಡ ನೀನು ಹೇಳು ನೀನು. ನಮ್ಮ ಅಮ್ಮ ಹೇಳೋದೆಲ್ಲ ನಿಜನೇ ನೀ ತಗ. ಎಷ್ಟು ಆಟ ಆಡ್ತಿದ್ಯಾ ನೀನು ಅಂತ ಹೇಳಿದ್ರೆ ನೀನು ನಿನ್ಗೆ ಏನಾರ ತಗೊಂಡು ಹಂಗಂಗಂಗೇನೆ ಗಟ್ಟಿಸ್ಬೇಕು ನಿನ್ಗೆ. ಇನ್ ಯಾಸಿಮೆ ಗಂಡಸ್ಲಾ ಬುಡ್ಲಾ ನಿನ್ನ ಜಡೆಯ ಅಪ್ಪ ಬುಡ್ಲಾ. ಈ ಮುದ್ಕಿನ್ ಬುಡಕಿಲ್ಲ ನಾನು. ಈ ಮುದ್ಕಿ ಚುಟ್ಟಿಲ್ಲ ಕಿತ್ತಾಕಕ್ಕೆ ಇಲ್ಲ ಈ ಅಮ್ಮಂದು ತರ್ದಾಕ್ಬಿಡ್ತಿದ್ದೆ. ಲೇ ಅತ್ತೆ, ಬುಡಕೇಳಿ ನಿನ್ ಮಗಂಗೆ ಮಗಂಗೆಲ್ಲ ಹೇಳ್ಕೊಡ್ತೀಯ ನೀನು, ಅಂತದ್ ಮಾಡು ಇಂಥದ್ ಮಾಡು ಅಂತ ಹೇಳ್ಬಿಟ್ಟು. ಆ ನಾನೇನ್ ಬಿಡ್ತೀನ? ಈಗ ನೀವೆಲ್ಲ ಹೊಡೆದ್ರಿ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಮತ್ತೆ ನಮ್ಮ ಅಮ್ಮರ ಮನೆಗೆ ಹೋಗಿ ನಾನು ಸೇರ್ಕತೀನಿ. ಬುಡಕಿಲ್ಲ ನಾನಂತೂ ನಿಮ್ಮನ್ನ ಇಬ್ರು ಬುಡಕಿಲ್ಲ ನೋಡ್ತಿರೋ. ಯಾ ಸೀಮೆಳೆ ನೀನು ಬಂದ್ ಬಂದಾಗೆಲ್ಲ ನೀನು ಅದೇನೋ ಅಂತಾರಲ್ಲ, ಆ ಸುಮ್ಕೆನಿಯ ಆಟ ಆಡ್ತಿದೀಗ ನೀನು. ಬುಡು ಸುಮ್ಕೆನಿಯ. ಲೋ, ಇವಳು ನೆಳ್ಕೊಂಡೋಗ್ಲ, ಇವಳನ್ನ ತಗೊಂಡೋಗೋರ ಅಮ್ಮನ ಮನೆ ಬಿಸಾಕ್ಬಿಟ್ ಬರಲ್ಲ ನೀನು. ಈ ಬೇವರ್ಸಿನ ಹೆಂಗ್ ಸಿಕ್ರಂಗ ಆಡ್ತಾಳಲ್ಲ ಇವಳು. ಯಪ್ಪ ಯಪ್ಪ ಯಪ್ಪ, ನಮ್ಗಂತೂ ಇವಳು ಕಿತ್ತಾಡೋದು ನೋಡೋದೇನಿ ಆಯ್ತು. ಅದ್ ಹೆಂಗೆ ಇರ್ಬೇಕೋ ಇವಳು ತಗಂತೂ ನಾ ಕಾಣೆ. ಲೇ ಬಿಡೆ ಬಿಡೆ ನಮ್ಮ ಅಮ್ಮನ ಬುಡು ಅಂತ ಹೇಳುದಲ್ಲ ಬುಡೆ ಲೇ.
ಯವ್ವಾ, ಹೆಂಗ್ ಸಿಕ್ರಂಗ್ ಆಡ್ತೀಯಲ್ಲ ನೀನು? ಏಯ್, ಉಚ್ಕಿ ಚಿಡ್ದೈತ ನಿನ್ಗೆ? ನಿನ್ಗಿಡ್ದೈತಲ್ಲ ನಿನ್ಗೆ? ಎಂಟ್ರು ಇನ್ನ ನಾನು ಇಲ್ಲಿ ಡೈವರ್ಸ್ ಕೊಟ್ಟಿಲ್ಲ, ಎರಡನೇ ಮದುವೆ ಮಾಡ್ಕೊತಿದ್ದೀಗಲ್ಲ, ಹೋಗ್ಬಿಟ್ಟು ಊರು ತುಂಬ ಇನ್ವಿಟೇಷನ್ ಹಂಚ್ಕೊಬಿಟ್ಟು ಬಂದಿದ್ಯಲ್ಲ. ಬಾ ಪೊಲೀಸ್ ಸ್ಟೇಷನ್ಗೆ ಸಾ, ನನಗೆ ಗೊತ್ತು, ನಾನು ಮದುವೆ ಆಗಿರೋಳು ಇಲ್ಲೇ ಇದೀನಿ, ಇನ್ನು ಡೈವರ್ಸ್ ನನಗೆ ಆಗಿಲ್ಲ. ಊರು ತುಂಬಾನು ಇವನು ಇನ್ವಿಟೇಷನ್ ಕಾರ್ಡ್ ಹಂಚ್ಕೊ ಬಂದವನೆ ಅಂತ ಹೇಳ್ಬಿಟ್ಟು ಊರು ತುಂಬಾನು ಹೇಳ್ಕೊಂಬಿಟ್ಟು ಬಂದು ಹಂಗೆ ನೀ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ನಿನ್ನ ಅದು ಒಳಗಡೆ ಹಾಕಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಬದಲಾಯಿಸ್ಕೊಬಿಡ್ತೀನಿ ನಾನು. ಲೇ ಬಡ್ಡಿ, ಯಾರು ಹೇಳಿದ್ ನಾನು ಎರಡನೇ ಮದುವೆ ಮಾಡ್ಕೊತಾ ಇದೀನಿ ಅಂತ? ನನ್ನ ಏನಾರ ಬಂದ್ಬಿಟ್ಟು ನಿನ್ಗೆ ಹೇಳಿದ್ ನನಗೆ ನಾನು ಎರಡನೇ ಮದುವೆ ಮಾಡ್ಕೊತಾ ಇದೀನಿ ಅಂತ ಹೇಳ್ಬಿಟ್ಟು ನಿಂಗೇನು ತಲೆಗೆಲೆ ಕೆಟ್ಬಿಟ್ಟೈತ ನಿನ್ಗೆ? ನಾನು ಯಾಕೆ ಎರಡನೇ ಮದುವೆ ಮಾಡ್ಕೊಳ್ಳಿ ನಾನು? ನಿನ್ಗೇನು ಇಲ್ಲ ನಿನ್ಗೆ ಎರಡನೇ ಮದುವೆ ಮಾಡ್ಕೊತೀನಿ ಅಂತ ಎರಡನೇ ಮದುವೆ. ಹ್ಞೂ, ನಿನ್ನ ನೋಡ್ಬಿಟ್ಟು ನನಗೆ ಸಾಕಾಗೋಗ್ಬಿಟ್ಟೈತೆ. ನಮ್ಮಮ್ಮ ಬಾಯ್ ಬಾಯ್ ಬಡ್ಕತೈತಿ ಇನ್ನೊಂದು ಮದುವೆ ಮಾಡ್ಕ ಅಂತ. ಆದ್ರೂ ನಾನು ಮಾಡ್ಕೋಬಾರ್ದು ಅಂತ ಹೇಳ್ಬಿಟ್ಟು ಒಮ್ಮಿಕೊಂಡು ಸುಮ್ಕಿವ್ನಿ. ಈಗ ಬಂದ್ಬಿಟ್ಲು ಇಲ್ಲಿ ಕಿತ್ತಾಡಕ್ಕೆ, ಇನ್ನು ಯಾವುದೋ ವಿಷಯ ಸಿಗ್ಲಿಲ್ವಲ್ಲ, ಎರಡನೇ ಮದುವೆ ಮಾಡ್ಕೊಂತಿದ್ಯಾ ಅಂತ ಹೇಳ್ಬಿಟ್ಟು ವಿಷಯ ತೆಗೆದ್ಬಿಟ್ಲು. ನಾನು ಯಾಕೆ ಎರಡನೇ ಮದುವೆ ಮಾಡ್ಕೊಂಡು ಇನ್ವಿಟೇಷನ್ ಹಂಚ್ಕೊಬಿಟ್ಟು ಬರ್ಲಿ, ನನಗೆ ನೈಲ್ಗಿಲ್ ಹಿಡ್ದೈತಾ ಅಂತ. ನೀವು ಎರಡನೇ ಮದುವೆ ಮಾಡ್ಕೊತಾ ಇಲ್ವಾ? ನಾನು ಯಾಕೆ ಮಾಡ್ಕೊಂಡ್ಲಿ? ನೀನು ಡೈವರ್ಸ್ ಕೊಡಿದಾಗ ಮಾಡ್ಕೊಂಡ್ರೆ ಸುಮ್ಮನೆ ಬಿಟ್ಬಿಡ್ತೀಯಾ? ಯಾರನ್ನ ಅದನ್ನ ಏನಾರು ಇರ್ಬೇಕಾ ಇನ್ನೊಂದು ಮದುವೆ ಮಾಡ್ಕೊಳಕಾಯ್ತದ? ನೋಡಿ, ನಾನು ಬಂದಿದ್ದೀನಿ ಅಂತ ನಂಗೆ ತಾಕ್ ಸುಳ್ಳು ಹೇಳ್ಬೇಡಿ, ನನಗೆಲ್ಲ ಗೊತ್ತಾಯ್ತದೆ. ನೀವು ಏನು ಮಾಡಿದ್ರು ಎಲ್ಲ ವಿಷಯನೂ ಗೊತ್ತಾಯ್ತದೆ. ನೋಡಿ, ಬಂದು ಬಂದೊಳಗೆ ಜಗಳಕ್ಕೆ ಬಿದ್ದಿರೋದು ಕಾರಣ ನಿನಗೆ ನೀವು ಇನ್ನೊಂದು ಮದುವೆ ಮಾಡ್ಕೊತಾ ಇದ್ದೀರಾ ಅಂತ. ನೋಡಿ, ನನಗೆ ಡೈವರ್ಸ್ ಕೊಡ್ತಿದ್ದಂಗೆ ಮಾಡ್ಕೊತಾ ಇದ್ದೀರಾ. ನನಗೂ ಡೈವರ್ಸ್ ಕೊಟ್ಬಿಡು, ನನಗೆ ಜೀವನಾಂಶ ಕೊಟ್ಬಿಡು, ಅದು ಏನು ಮಾಡ್ಕೊತಿರೋ ಮಾಡ್ಕೊಳ್ಳಿ, ನಾನೇನು ಕೇಳಕ್ಕಿಲ್ಲ. ನಮ್ಮ ಅಮ್ಮನ ಮನೆಗೆ ತೆಪ್ಪೋಗಿದ್ದೆ ನಾನು ಹೆಂಗೋನುವೆ. ಹಾಂ, ಮದುವೆ ಇನ್ವಿಟೇಷನ್ ಅಂತ ಊರು ತುಂಬ ಹಂಚ್ಬಿಟ್ಟು ನೀವು ತಾನೇ ನನಗೆ ರೋಚಿಕೆದೊಳಗೆ ಮಾಡಿದ್ದು. ಹಾಂ, ನಾನು ಬದುಕಿದ್ದಂಗೆ ಇನ್ನೊಂದು ಮದುವೆ ಹೆಂಗೆ ಮಾಡ್ಕೊತಾ ಇದ್ದೀರಾ? ನಾನು ಡೈವರ್ಸ್ ಕೊಟ್ಬಿಟ್ಟು ಮಾಡ್ಕೋಬೇಕು ತಾನೇ ನೀವು? ಏ ಮನೆಯಲ್ಲಿ ಬಿತ್ರಿ, ನಾನು ಡೈವರ್ಸ್ ಕೊಟ್ಟಿಲ್ಲ ನಿನಗೆ, ನಾನು ಇನ್ನೊಂದು ಮದುವೆನೂ ಆಯ್ತಿಲ್ಲ. ಲೇ, ನೀನು ಯಾವ ಮದುವೆ ಬಗ್ಗೆ ಮಾತಾಡ್ತಿದ್ಯೇ? ನಾನು ನಮ್ಮ ಚಿಕ್ಕಪ್ಪನ ಮಗುನ ಮದುವೆ ಇನ್ವಿಟೇಷನ್ ಹಂಚಕ್ಕೆ ಊರು ತುಂಬಾನೇ ಓಡಾಡಿದ್ದು. ನೀನು ನನ್ನ ಮದುವೆದು ಅಂತ ಅನ್ಕೊಬಿಟ್ಟ? ನನ್ನ ಮದುವೆಯ ಎರಡನೇ ಮದುವೆ ಯಾರನ್ನ ಅದ್ದೂರಿನಾಗ ಮಾಡ್ಕೊತಾರೆ ಯಾರಾದ್ರೂ? ಹಂಗಾರೆ ನಿಮ್ದಲ್ವೇ ಮದ್ವೆ? ಇಲ್ಲ ಕಣ್ಲೆ, ಇಲ್ಲ. ನನ್ ಯಾಕೆ ಮದುವೆ ಮಾಡ್ಕೊಳ್ಳಿ ಇನ್ನೊಂದು ಮದುವೆಯ? ಅಯ್ಯೋ, ನೀನೇ ನರಕ ತೋರಿಸ್ಬಿಟ್ಟಿದ್ಯಾ ನನಗೆ? ಮೂರ್ ಲೋಕಕ್ಕೆ ಬೇಕಾಗೋಷ್ಟು ನರಕನು ಒಂದೇ ಕಿತ್ತ ತೋರಿಸ್ಬಿಟ್ಟಿದ್ಯಾ. ಅಂತದ್ರಾಗ ನಾನು ಯಾಕ್ಲೆ ಇನ್ನೊಂದು ಮದುವೆ ಮಾಡ್ಕೊಳ್ಳಿ? ಮತ್ ನಮ್ಮಮ್ಮ ಇನ್ನೊಂದು ಮದುವೆ ನಡಿ ಮಾಡ್ಕೊತಾವ್, ನಿನ್ ಗಂಡ ಓಡೋಗು ಓಡೋಗು ಅಂತ ಹೇಳ್ಬಿಟ್ಟು ನನ್ನ ಇಲ್ಲಿ ಗಂಟ ಓಡ್ ಕಳಿಸ್ತಲ್ಲ, ಇದಕ್ಕೆಲ್ಲ ಏನ್ ಕಾರಣ ಅಂತ? ಏನು ನಿಮ್ಮಮ್ಮ ನಿನ್ನ ಓಡ್ ಕಳಿಸ್ತಾ? ದೇವ್ರಣೆನೂ ಗೊತ್ತಿಲ್ಲ. ನಾನು ಇನ್ವಿಟೇಷನ್ ಎಲ್ಲನೂ ನಾನು ಚಿಕ್ಕಪ್ಪನ ಮಗಂದು ಹಂಚಕ್ ಹೋಗಿದ್ದು ದೇವ್ರಣೆಗೂ. ನಂಗೆ ಅದು ಬಿಟ್ರೆ ನಂಗೆ ಇನ್ನೇನು ಗೊತ್ತೇ ಇಲ್ಲ ನನಗೆ. ಹ್ಞೂ, ನಾನು ಯಾವ ಹುಡುಗಿನೂ ನೋಡಿಲ್ಲ. ನಮ್ಮ ಅಮ್ಮ ಇನ್ನೂ ಮದುವೆ ಮಾಡ್ಕ ಮದುವೆ ಮಾಡ್ಕ ಅಂತ ಹೇಳ್ತಾ ಇತ್ತು. ನಾನೇನೇ ಇಲ್ಲ ಕಣಮ್ಮ, ಆಗಕ್ಕಿಲ್ಲ. ಆದ್ರೂ ಈಗ ಜೀವನ ಮಾಡೋಕ್ಕಾಗಕ್ಕಿಲ್ಲ. ಎರಡೆರಡು ಮದುವೆಗಳು ಮಾಡ್ಕೊಂಡು ಮಗಳವಳು ನನಗೂ ಹಂಗೆಲ್ಲ ಮಾಡ್ಕೊಂಡ್ರೆ ಸಂದಕ್ಕಿರಕ್ಕಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮನ ಬಾಯಿ ಮುಚ್ಬಿಟ್ಟು ನಾನು ಬಾಯಿ ಮುಚ್ಕೊಂಡಿವ್ನಿ. ನೀನು ನೋಡಿದ್ರೆ ಹೆಂಗ್ ಸಿಕ್ಕ್ರ ಹಂಗೆ ನೀ ಮಾತಾಡ್ತಿದ್ದೀಗಲ್ಲ ನೀನು. ಮತ್ತು ನಮ್ಮಮ್ಮ ನಮ್ಮ ಅತ್ತಿಗೆ ಯಾರು ಹೇಳಿದ್ದು? ನಾವು ನೀವು ಮದುವೆ ಮಾಡ್ಕೊತಾ ಇದ್ರೆ ನಿಮ್ದೇ ಇನ್ವಿಟೇಷನು ಅಂತ ಹೇಳ್ಬಿಟ್ಟು ಊರು ತುಂಬ ಹಂಚ್ತಾವನೆ ಅಂತ ಹೇಳ್ಬಿಟ್ಟು ವಿಷಯ ಎಲ್ಲ ಹೇಳ್ಬಿಟ್ಟು ಹೆಂಗ್ ಸಿಕ್ಕ್ರ ಹಂಗೆ ಮಾಡ್ಬಿಟ್ರಲ್ಲ, ನನಗೆ ಅರ್ಥವೇ ಆಯ್ತಿಲ್ವಲ್ಲ ನಂಗೆ ಏನು ನಡೀತೈತೆ ಅಂತ ಹೇಳ್ಬಿಟ್ಟು. ಇವಾಗ ಅದು ಹೇಳಿದ್ರೆ ನೀವು ಒಳ್ಳೇದಾಗಿದೆ ಸಂದಕ್ಕಿರೋದು. ನನ್ನ ಮಗನ ಮದುವೆ ನೀವು ಇನ್ವಿಟೇಷನ್ ಊರು ತುಂಬ ಹಂಚಿದ್ರೆ ಅದೇ ನಿನ್ನೆ ಭಾಳ ಸಂದಕ್ಕಿರೋದು. ಹೇಳ್ದೆ ನನ್ನ ಮಗಂಗೆ, ಬ್ಯಾಡ ಕಂಡ್ಲ ಈ ಮನೆಯಾಳಿ ಅಂದ್ರೆ ಕೇಳ್ದಿದ್ದಂಗೆ ಇನ್ನೂ ಮಡಿಕೊಂಡವಳೆ ಇವಳನ್ನ ಇವಳನ್ನ. ಹಾ, ಮಡಕ್ಕೆ ಆಮೇಲೆ ಇದ್ದಂಗೆ ಊರು ತುಂಬ ನಿಂತ್ಕೊಂಡು ನೋಡ್ತಾ ಐತೆ ದೊಂಬ್ರಾಟ್ವ ಇಲ್ಲಿ. ಏನಿದು ಸಂಸಾರನ ಇಲ್ಲ ಅಂತಂದ್ರೆ ವ್ಯಾಪಾರನ ನಂಗೆ ಆಗೋಗ್ಬಿಟ್ಟೈತೆ ನಮ್ಮ ಮನೆ ಪರಿಸ್ಥಿತಿ. ಇವನು ಹೇಳಿದ್ ಕೇಳಲ್ಲ, ಇವಳು ದೊಡ್ಡ ಮನೆಯಾಳಿ. ಅಮ್ಮವ್, ನೀ ಸುಮ್ಕೋಗ್, ನೀ ಸುಮ್ಕೋಗ್, ಬರ್ತೀನಿ ಕರ್ಕೊಂಡು ನೀನು ಹೋಗಿ ಸುಮ್ಕೆನೆ. ಎಲ್ಲಾರು ನೋಡ್ತಾವ್ರ ನಡಿಯಮ್ಮ. ಇಷ್ಟೊತ್ತು ನೋಡ್ತಿರ್ಲಿಲ್ಲ ನನ್ನ ಮಗಂಗೆ, ಇವಾಗ ಎಲ್ಲ ನೋಡ್ತಾವ್ರೆ ಅಂತ ಹೇಳ್ಬಿಟ್ಟು ಕಾಣಿಸ್ತೈತಿ. ಇವಳು ನೋಡು ಹೆಂಗ್ ಲುಕ್ ಕೊಟ್ಕೊಂಡು ನಿಂತ್ಕೊಂಡವಳೆ, ಕಿತ್ತೋದವಳು ಇವಳು. ಇವಳು ಮಕ ಮುಚ್ಚ. ಇವಳು ಬಂದ್ರೆ ನಾನು ತಿಥಿನೇನಿಯ ಮಾಡೋದು ಇವಳು ಯಾವಾಗೂನುವೆ. ಓಹೋ, ಇವಳ ಇವಳ ಅವಸ್ಥೆಯ. ಅಯ್ಯೋ ಶಿವನೇ.
ಥೂ ಯಪ್ಪ, ಇವ್ರ ದಿನ ಜಗಳ ನೋಡೋದೇ ಆಯ್ತು ನಾವು. ಯಾಕೆ ಹಂಗೆ ನೋಡ್ತಿದ್ದೀಗ ನನ್ನ? ಅಲ್ಲ, ಗುರಾಯಿಸ್ತಿದ್ದೀಗಲ್ಲ ಯಾಕೆ? ಆ ಯಾಕೆ ನಮ್ಮ ಅಮ್ಮ ನಮ್ಮ ಒತ್ತಿಗೆ ಎಲ್ಲನೂ ಸುಳ್ಳು ಹೇಳ್ಬಿಟ್ಟು ನಾನು ಕಳ್ಸಿದ್ರು ಅಂತ ಗೊತ್ತಾಯ್ತಿಲ್ವಲ್ಲ, ಅದು ನಿನಗೆ ಯೋಚನೆ ಮಾಡ್ತಾ ಇದ್ದೆ. ನೀವು ಇನ್ನೊಂದು ಮದುವೆ ಆಯ್ತಿಲ್ಲ ಅಂತ ಗೊತ್ತಿದ್ರು ಅದು ಯಾಕೆ ಹಿಂಗೆ ಅಂತ ನನಗೇನ್ಲೇ ಗೊತ್ತು. ವಿಚಾರ ಮಾಡ್ತೀನಿ, ಬಿಡಕ್ಕಿಲ್ಲ. ನಮ್ಮಮ್ಮ ಒಂದು ಕೊಂತ್ರಿ ಆಗಿರ್ಬೇಕು, ಇಲ್ಲ ನಮ್ಮ ಒತ್ತಿಗೆ ಕೊಂತ್ರಿ ಆಗಿರ್ಬೇಕು. ನಮ್ಮ ಅಮ್ಮಂಗೆ ಫೋನ್ ಮಾಡಿ ಹೇಳಿದ್ರೆ ಎಲ್ಲ ವಿಷಯನೂ ಗೊತ್ತಾಯ್ತದೆ. ಸರಿ ಬಿಡಿ, ಆಯ್ತು. ಬನ್ನಿ, ಆಯ್ತಲ್ಲ ಜಗಳ ಆಡಿದ್ದೆಲ್ಲ ಅಂದ್ರೆ. ನೋಡಿ, ಲಗೇಜ್ ಎತ್ಕೊಳ್ಳಿ, ಹೋಗೋಣ ಮಂತಕ್ಕೆ. ಆಮೇಕಿಂದ ವಿಚಾರ ಮಾಡ್ತೀನಿ ಯಾರಿಂಗೆಲ್ಲ ಪಿಟ್ಟಿಂಗ್ ಇಕ್ಕಿದ್ದು ಅಂತ. ಇದನ್ನ ಮೊದ್ಲೇನೆ ಬಂದು ಹೇಳ್ಬೋದಿತ್ತಲ್ಲ. ಹೇಳ್ದಿದ್ದಂಗೆ ಪಟ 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 ಅಂತ ಧರ್ಮದೇಟ್ ಹಾಕ್ಬಿಟ್ಟು ಆಮೇಕಿಂದ ಈ ವಿಷಯ ಮಾತಾಡೋದು ಇಲ್ಲೇ ಇತ್ತಾ? ಮೊದ್ಲೇ ಹೇಳಿದ್ರೆ ಜಗಳ ಆಡೋದನ್ನ ತಪ್ಪದಲ್ಲ. ನಾನು ಅವಾಗಿಂದ ಮದುವೆ ಮದುವೆ ಅಂತ ಹೇಳ್ತಾನೆ ಇದ್ದೀನಲ್ಲ. ನಾನು ನಮ್ಮ ಚಿಕ್ಕಪ್ಪನ ಮಗಂದು ಹೇಳ್ತಿದೀಯ ಅಂತ ನಾನು ಅನ್ಕೊಂಡಲ್ಲ. ಇನ್ವಿಟೇಷನ್ ಕೊಡಕ್ಕೆ ನೀನು ಕರ್ಕೊಂಡು ಹೋಗ್ಬೇಕಿತ್ತೇನೋ, ನೀನು ಕರ್ಕೊಂಡು ಹೋಗಿದ್ದಕ್ಕೆ ಹಿಂಗೆಲ್ಲ ಕೂಗಾಡ್ತಿದ್ಯೇನೋ ಅಂತ ಅನ್ಕೊಂಡೆ. ನಾನು ಯಾಕೆ ಕೂಗಾಡ್ಲಿ? ಅವ್ನ ಮದ್ವೆ ಕರ್ಕೊಂಡು ಹೋಗ್ತಿಲ್ಲ ಇನ್ವಿಟೇಷನ್ ಅನ್ಸಕ್ಕೆ ಅಂತ. ಸರಿ ಬರ್ರಿ, ಮಂತಕ್ಕೆ ಹೋಗ್ಬಿಟ್ಟು ಮಾತಾಡ್ತಾನ.